ಕ್ಯಾಪ್ಸಿಕಂ ರೈಸ್ ಅಥವಾ ದೊಣ್ಣೆ ಮೆಣಸಿನ ರೈಸ್ ಮಾಡಲು ಬೇಕಾದಂತಹ ಸಾಮಗ್ರಿಗಳು: ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರು ಹಾಕಿ ಮೊದಲು ಮೂರು ವಿಸಿಲಲ್ಲಿ ರೈಸನ್ನು ಮಾಡಿಕೊಳ್ಬೇಕು. ನಂತರ ಏಳರಿಂದ ಎಂಟು ಬೆಳ್ಳುಳ್ಳಿನ ಸಿಪ್ಪೆ ಸುಲಿದು ಸಣ್ಣದಾಗಿ ಹೆಚ್ಕೊಳ್ಬೇಕು. ಒಂದು ಯೋ ಒಂದು ಆರರಿಂದ ಐದು ಚಮಚದಷ್ಟು ತುಪ್ಪ, ಎರಡು ನೀರುಳ್ಳಿ ಸಣ್ಣದಾಗಿ ಹೆಚ್ಕೊಳ್ಬೇಕು. ಒಂದು ದೊಡ್ಡ ಚಮಚದಲ್ಲಿ ಒಂದು ಚಮಚ ಉಪ್ಪು, ಕೊತ್ತಂಬರಿ ಸೊಪ್ಪು, ನಂತರ ಒಂದು ಸ್ವಲ್ಪ ಶುಂಠಿನ ಜಜ್ಕೊಳ್ಬೇಕು. ನಂತರ ಒಂದು ದೊಡ್ಡ ಕ್ಯಾಪ್ಸಿಕಮನ್ನು ಸಣ್ಣಕ್ಕೆ ಹೆಚ್ ಹೆಚ್ಕೊಳ್ಬೇಕು. ನಂತರ ಒಂದು ಚಮಚದಷ್ಟು ಅರಿಶಿನ ಹುಡಿ, ಒಂದು ಅರ್ಧ ಲಿಂಬು, ಒಂದು ಮೂರಿಂದ ನಾಲ್ಕು ಒಣಮೆಣಸು, ನಂತರ ಒಂದು ಅರ್ಧ ಚಮಚ ಗರಂ ಮಸಾಲೆ, ಒಂದು ನಾಲ್ಕರಿಂದ ಐದು ದೊಡ್ಡ ಟೊಮೆಟೊ, ನಂತರ ಒಂದು ಚಮಚದಷ್ಟು ಖಾರದ ಮೆಣಸು ಹುಡಿ, ಖಾರದ ಮೆಣಸಿನ ಹುಡಿ ಬೇಕು. ಒಂದು ಚಮಚದಷ್ಟು ಖಾರದ ಮೆಣಸಿನ ಹುಡಿ. ಇವೆಲ್ಲ ಬೇಕಾದಂತಹ ಸಾಮಗ್ರಿಗಳು. ಗ್ಯಾಸ್ ಆನ್ ಮಾಡಿಕೊಂಡು ಬಾಣಲೆನ ಇಟ್ಟು ಬಾಣಲೆಯಲ್ಲಿರುವಂಥ ನೀರಿನ ಅಂಶ ಎಲ್ಲ ಹೋದ ನಂತರ ಏಳರಿಂದ ಎಂಟು ಚಮಚದಷ್ಟು ತುಪ್ಪನ ಹಾಕಬೇಕು. ನಂತರ ನಾವು ಸಣ್ಣದಾಗಿ ಹೆಚ್ಚಿಟ್ಕೊಂಡಂತಹ ಬೆಳ್ಳುಳ್ಳಿನ ಎಂಟರಿಂದ ಹತ್ತು ಬೆಳ್ಳುಳ್ಳಿನ ಹಾಕಬೇಕು. ಬೆಳ್ಳುಳ್ಳಿನ ಚೆನ್ನಾಗಿ ತುಪ್ಪದಲ್ಲಿ ಹುರ್ಕೊಳ್ಬೇಕು. ಇದು ಸಿಪ್ಪೆ ತೆಗೆದಿರೋದ್ರಿಂದ ಇದೇನು ಹೊಟ್ಟೋದಿಲ್ಲ. ನಿಧಾನವಾಗಿ ಸಣ್ಣ ಉರಿಲಿಟ್ಟುಕೊಂಡು ಚೆನ್ನಾಗಿ ಹುರ್ಕೊಳ್ಬೇಕು. ಈ ಹುರ್ಕೊಂಡ ನಂತರ ಅದಕ್ಕೆ ನಾವು ಹೆಚ್ಚಿಟ್ಕೊಂಡಂತಹ ಎರಡು ನೀರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರ್ತೀವಲ್ಲ, ಆ ನೀರುಳ್ಳಿನ ಹಾಕಿ ಕಲಿಸ್ಕೊಳ್ಬೇಕು. ಚೆನ್ನಾಗಿ ಕಲಿಸ್ಕೊಳ್ಬೇಕು. ಈರುಳ್ಳಿ ಕೆಂಪಾಗುವವರೆಗೂ ಚೆನ್ನಾಗಿ ಹುರ್ಕೊಳ್ಬೇಕು ತುಪ್ಪದಲ್ಲಿ. ಕೆಂಪಾದ ನಂತರ ಈ ರೀತಿ ಟೊಮೆಟೊ ಹಣ್ಣನ್ನು ನಾವು ಆರಿಂದ ಏಳು ಟೊಮೆಟೊ ಹಣ್ಣನ್ನು ಸಣ್ಣದಾಗಿ ಹೆಚ್ಕೊಂಡಿರ್ತೀವಲ್ಲ, ಅದನ್ನು ಹಾಕಿ ಅದನ್ನು ಈ ರೀತಿ ಕಲಸಬೇಕು ಚೆನ್ನಾಗಿ. ಅದ್ರ ಮೇಲೆ ಅದರ ನಂತರ ಒಂದು ಸ್ಪೂನಷ್ಟು ಉಪ್ಪನ್ನು ಹಾಕಬೇಕು. ಉಪ್ಪು ಬೇಗ ಹಾಕೋದ್ರಿಂದ ಟೊಮೆಟೊ ಬೇಗನೆ ಮೆದು ಆಗ್ತದೆ. ಅದನ್ನು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಬೇಕು. ನಂತರ ಒಂದು ಸ್ವಲ್ಪ ಒಂದು ಚಮಚದಷ್ಟು ಅರಿಶಿನ ಹುಡಿ ಹಾಕಿ ಮತ್ತೆ ಅದನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕು.
ಟೊಮೆಟೊ ಚೆನ್ನಾಗಿ ಬೇಯುವವರೆಗೆ, ಮೆದುವಾಗುವವರೆಗೆ ಬೇಯಿಸ್ಕೊಳ್ಬೇಕು. ಟೊಮೆಟೊ ಈ ರೀತಿ ಬೆಂದ ನಂತರ ಈ ರೀತಿ ಮೆದು ಮೆದುವಾಗಬೇಕು ಟೊಮೆಟೊ. ನಾವು ಹಾಕಿರೋ ತುಪ್ಪ ಎಲ್ಲ ಈ ರೀತಿ ಕಾಣಬೇಕು, ಮೇಲ್ಗಡೆಗೆ ಬರುವಂತೆ ಚೆನ್ನಾಗಿ ಬೇಯಿಸ್ಕೊಳ್ಬೇಕು ಈ ರೀತಿ ಟೊಮೆಟೊನ. ನಂತರ ಕ್ಯಾಪ್ಸಿಕಮ್ ನಾವು ಕಟ್ಟು ಕಟ್ ಮಾಡಿಟ್ಟಿದ್ದೇವಲ್ಲ ದೊಡ್ಡದಾದಂಥ ಒಂದು ಕ್ಯಾಪ್ಸಿಕಮ್ ಸಣ್ಣದಾಗಿ, ಅದನ್ನು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಆಮೇಲೆ ನಾವು ಹಸಿಮೆಣಸು ಇದೆಯಲ್ಲ, ಒಂದು ಮೂರಿಂದ ನಾಲ್ಕು ಹಸಿಮೆಣಸು ನಾವು ಜಜ್ಜಿ ಇಟ್ಟಿದ್ದೀವಲ್ಲ ಹಸಿಮೆಣಸು ಹಾಕಬೇಕು. ನಂತರ ಶುಂಠಿ ನಾವು ಕೆರೆದಿಟ್ಟು ಅಥವಾ ಜಜ್ಕೊಳ್ಬೋದು, ಆ ಶುಂಠಿನ ಹಾಕಬೇಕು. ಹಾಕಿ ಮತ್ತೆ ಚೆನ್ನಾಗಿ ಮಗ್ಸ್ಕೊಳ್ಬೇಕು. ಚಿಲ್ಲಿ ಪೌಡ್ರು ಒಂದು ಚಮಚ ಹಾಕಬೇಕು. ಈ ದೊಣ್ಣೆ ಮೆಣಸೆಲ್ಲ ಒಂಚೂರು ಬೆಂದ ನಂತರ ಇದು ಹಾಕೋದು ಚಿಲ್ಲಿ ಪೌಡ್ರನ್ನ. ನಂತರ ಒಂದು ಅರ್ಧ ಚಮಚದಷ್ಟು ಗರಂ ಮಸಾಲ ಪೌಡ್ರು ಈಗ ಹಾಕಬೇಕು. ಚೆನ್ನಾಗಿ ಕಲಿಸ್ಬೇಕು. ಕ್ಯಾಪ್ಸಿಕಮ್ ಹಾಕಿದ್ಮೇಲೆ ಒಂದು ಎರಡು ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಅದ್ರ ನಂತರನೇ ಖಾರದ ಹುಡಿ ಮತ್ತು ಗರಂ ಮಸಾಲ ಪೌಡ್ರನ್ನ ಹಾಕಬೇಕು. ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು ನಾವು ಕೊಚ್ಚಿಟ್ಕೊಂಡಿದ್ದೀವಲ್ಲ, ಆ ಕೊತ್ತಂಬರಿ ಸೊಪ್ಪನ್ನು ಹಾಕಬೇಕು. ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಬೇಕು. ತರಕಾರಿ ಎಲ್ಲ ಚೆನ್ನಾಗಿ ಮೆದುವಾಗುವವರೆಗೂ ಬೇಯಿಸ್ಕೊಳ್ಬೇಕು ಈ ರೀತಿ. ನಂತರ ರೈಸನ್ನು ಹಾಕಬೇಕು. ನೋಡಿ, ಈ ರೀತಿ ಬೆಂದ್ಕೊಳ್ಬೇಕು ಎಲ್ಲ ತರಕಾರಿಗಳು. ಕ್ಯಾಪ್ಸಿಕಮ್ಮು, ಟೊಮೆಟೊ ನಾವು ಹಾಕಿದ್ದೆಲ್ಲ ತರಕಾರಿಗಳು ಚೆನ್ನಾಗಿ ಬೆಂದಿರಬೇಕು. ಈ ರೀತಿ ಎಲ್ಲ ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿರಬೇಕು. ಗರಂ ಮಸಾಲೆ ಆಗಲಿ, ಚಿಲ್ಲಿ ಪೌಡ್ರ್ ಎಲ್ಲ ಹಾಕಿದ್ವಲ್ಲ, ಎಲ್ಲ ಮಿಕ್ಸ್ ಆಗಿರಬೇಕು. ನಂತರ ಈಗ ನಾವು ಮಾಡಿಟ್ಟಿದ್ವಲ್ಲ ರೈಸ್, ಆ ರೈಸನ್ನು ಹಾಕಬೇಕು. ಆಮೇಲೆ ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕು ಈ ರೀತಿ.
ಸಣ್ಣ ಉರಿಯಲ್ಲಿ ಈ ರೀತಿ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಗ್ಯಾಸ್ನ ಆಫ್ ಮಾಡಿ ನಂತರ ಒಂದು ಅರ್ಧ ಲಿಂಬುನ ಹಿಂಡಬೇಕು. ನಂತರ ಚೆನ್ನಾಗಿ ಕಲಸಬೇಕು. ಈ ಲಿಂಬು ರಸ ಎಲ್ಲ ಚೆನ್ನಾಗಿ ಎಲ್ಲ ಕಡೆಗೂ ಸೇರಿಕೊಳ್ಳೋ ಹಾಗೆ ಚೆನ್ನಾಗಿ ಕಲಿಸ್ಕೊಳ್ಬೇಕು. ರುಚಿ ರುಚಿಯಾದಂಥ ಕ್ಯಾಪ್ಸಿಕಂ ರೈಸ್ ತಯಾರಾಗಿದೆ. ಇದು ಮಕ್ಕಳಿಗೆ ಇಷ್ಟವಾದಂತಹ ಕ್ಯಾಪ್ಸಿಕಂ ರೈಸ್.